ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಮಾಡೋ ಮಾಡೋದನ್ನು ತಪ್ಪದೇ ಮರೆಯಬೇಡಿ. ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ ದೇಶದಾದ್ಯಂತ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮತ್ತು ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಮತ್ತು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಆಚರಣೆ ಮಾಡಿರುವುದು ತಾವೆಲ್ಲ ಕಂಡಿದ್ದೀರಿ. ಹಾಗೆಯೇ ನಮ್ಮ ವಿಕಲಚೇತನ ಬಂಧುಗಳು ಸಹಿತ ಈ ಒಂದು ಗಣರಾಜ್ಯೋತ್ಸವದಲ್ಲಿ ಸಹಭಾಗಿತ್ವದಿಂದ ಕಾರ್ಯಕ್ರಮವನ್ನು ಮಾಡುವ ಜೊತೆಗೆ ಒಂದು ವರದಿಯನ್ನು, ಗಣರಾಜ್ಯೋತ್ಸವ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಮುದಗಲ್ ಪಟ್ಟಣದ ಚೇತನ್ ಅಂಗವಿಕಲರ ಅಭಿವೃದ್ಧಿ ಸಂಸ್ಥೆ ಕಚೇರಿಯಲ್ಲಿ ಗಣರಾಜ್ಯೋತ್ಸವ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಧ್ವಜಾರೋಹಣವನ್ನು ಕರ್ನಾಟಕ ರಾಜ್ಯ ಅಂಗವಿಕಲರ R P D task force ಸಮಿತಿಯ ನೂತನ ರಾಜ್ಯಾಧ್ಯಕ್ಷರಾದ ಶ್ರೀ ಸುರೇಶ್ ಭಂಡಾರಿ ಮುದ್ಗಲ್ ಅವರು ನೆರವೇರಿಸಿದರು. ಜೊತೆಗೆ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಹುಸೇನ್ ಬಾಷಾ ಬನ್ನಿಗೋಳ್ ಮತ್ತು R P D task force ಸಮಿತಿಯ ತಾಲೂಕಾ ಅಧ್ಯಕ್ಷರಾದಂಥ ಶ್ರೀ ಅಜ್ಮಲ್ ಅಹಮದ್ ಮುದಗಲ್, ಜೊತೆಗೆ ಸದಸ್ಯರಾದ ಅಂಬರೀಶ್, ಸಂಗಮೇಶ್, ದಾವಲ್ ಮಲ್ಲಿಕ್, ರುದ್ರಮ್ಮ, ಮಾನಪ್ಪ, ಸುಲೇಮಾನ್, ರೈಮಾನ್ ದುಲಿ, ಸಂದೀಪ್, ವೀರನಗೌಡ, ಭರಮಪ್ಪ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಈ ಒಂದು ವಿಕಲಚೇತನರಿಗೆ ಅಂದರೆ ವಿಶೇಷ ಚೇತನರಿಗೆ ವಿಶೇಷ ಚೇತನರ ಒಂದು R P D task force ಕಚೇರಿ ಮಾಡಿರುವ ಸುರೇಶ್ ಭಂಡಾರಿಯವರು ಆಫೀಸ್ ಕಾರ್ಯಾಲಯದ ಮುಂದೆ, ಸಂಸ್ಥೆಯ ಕಾರ್ಯಾಲಯದ ಮುಂದೆ ಧ್ವಜಾರೋಹಣ ಮಾಡಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮತ್ತು ಒಳ್ಳೆ ವಿಶೇಷ ಚೇತನರಿಗೆ R P D task force ಜೊತೆಗೆ ಜೊತೆ ಜೊತೆಗೆ ಚೇತನ್ ಅಂಗವಿಕಲರ ಅಭಿವೃದ್ಧಿ ಸಂಸ್ಥೆ ಅಂತಕ್ಕಂಥ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಕ್ಕಂಥ ಸುರೇಶ್ ಭಂಡಾರಿಯವರು ಈ ಸಂಸ್ಥೆ ಅಡಿಯಲ್ಲಿಯೂ ಸಹಿತ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಮತ್ತು ಅನೇಕ ವಿಶೇಷ ಚೇತನರಿಗೆ ಅನುಕೂಲ ಮಾಡತಕ್ಕಂಥ ಒಂದು ಕೆಲಸ ಈ ಸಂಸ್ಥೆಯಿಂದ ಅವರು ಮಾಡ್ತಾಯಿದ್ದಾರೆ. ಜೊತೆಗೆ ಹೆಚ್ಚುವರಿಯಾಗಿ ಜವಾಬ್ದಾರಿ ಹೊತ್ತುಕೊಂಡು ವಿಶೇಷ ಚೇತನರ ಶ್ರೇಯೋಭಿವೃದ್ಧಿಗೆ ಮತ್ತು R P D task force ಅಂತಕ್ಕಂಥ ಸಂಸ್ಥೆಯಲ್ಲಿ ಈಗಾಗಲೇ ಸುಮಾರು ವರ್ಷಗಳಿಂದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನಲ್ಲಿ R P D task force ರಾಜ್ಯ ಸಮಿತಿ ಸಭೆ ಸೇರಿದು, ಆ ಸಭೆಯಲ್ಲಿ ಸರ್ವಾನುಮತದಿಂದ ಆರ್ ಪಿ ಡಿ ಟಾಸ್ಕ್ ಫೋರ್ಸ್ನ ನೂತನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿ ಇನ್ನೂ ಜವಾಬ್ದಾರಿ ಹೊತ್ತುಕೊಂಡು ವಿಶೇಷ ಚೇತನರಿಗೆ ರಾಜ್ಯಾದ್ಯಂತ ನ್ಯಾಯ ಕೊಡಿಸುವಂಥ ಪ್ರಯತ್ನ ಮಾಡುವುದಕ್ಕಾಗಿ R P D task force ರಾಜ್ಯಾಧ್ಯಕ್ಷರನ್ನಾಗಿ ಸಮಿತಿಯು ಆಯ್ಕೆ ಮಾಡಿ ಈ ಒಂದು ಜವಾಬ್ದಾರಿನ ಅವರಿಗೆ ಹೊರಿಸಿದ್ದಾರೆ. ಹಾಗಾಗಿ ಚೇತನ್ ಅಂಗವಿಕಲರ ಸಂಸ್ಥೆ ಈ ಒಂದು ಸಂಸ್ಥೆಯ ಕಚೇರಿ ಆವರಣದಲ್ಲಿ, ಅಂದರೆ ಇದು ಮುದ್ಗಲ್ ಅವರ ಪ್ರಾ ಪ್ರಾಪರ್ ಊರಲ್ಲಿರುವುದರಿಂದ ಆ ಒಂದು ಸಂಸ್ಥೆಯ ಅಡಿಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದರು. ಈ ಒಂದು ವರದಿಯನ್ನು ಸುರೇಶ್ ಭಂಡಾರಿ ಮುದ್ಗಲ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಸಹಿತ ಧನ್ಯವಾದಗಳು.